ಬ್ರದರ್ ಯಶೋಧ, ಯಶೋಧ ಸ್ವಲ್ಪ ಹಿಂದೆ ಅಂತ ಬಾರಮ್ಮ ಸ್ವಲ್ಪ. ಅವರು ಇಲ್ಲ ಅಂದ್ರೆ ಎಲ್ಲರಿಗೂ ಡಿಸ್ಟರ್ಬ್ ಮಾಡ್ತಾರೆ.
ನಾನು ಈ ಆಮ್, ಈ ಪ್ಯಾನೆಲ್ ಡಿಸ್ಕಷನ್ಗೆ ನಾನು ಒಪ್ಪಿಗೆ ಕೊಟ್ಟಿದ್ದು ಏನಕ್ಕಂದ್ರೆ because it is women's panel and I think Sadhu Kokila sir and Latha, I must congratulate you for putting this together. ನಂಗೆ ಗೊತ್ತಿಲ್ಲ ಅದು ಆ, ಮುಂಚೆ ಈ ಥರ ಮಾಡಿದಾರೋ ಇಲ್ವೋ ಅಂತ women's panel, but I think it's great. Next year ಕೂಡ ಪ್ಲೀಸ್ ದಯವಿಟ್ಟು ಇದೇ ಥರ ನನ್ನ ಕರಿಬೇಡಿ, ಬೇರೆಯವ್ರನ್ನೆಲ್ಲರನ್ನೂ ಕರೀರಿ. ವಿಮೆನ್ ಅಲ್ಲಲ್ಲ, women directors, women technicians, you know actors, ಅವರೆಲ್ಲಾನು ಕರೆಸಿ ಈ ಥರ ನೀವು ಮಾಡ್ತಾ ಹೋದ್ರೆ I think it'll be great for women in the industry.
ನಿಮ್ಮನ್ನು ಕರಿತೀವಿ, ನಿಮ್ಮ ಜೊತೆ ಒಂದಷ್ಟು ಜನ ಕರೀರಿ. That's what we are
So I think this is a very great thing that you did this year, and I think ಅದಕ್ಕೋಸ್ಕರ ನಾನು ಬಂದಿದ್ದೆ.
The credit goes to Lataji.
Oh, amazing! You put this together. Amazing, yeah.
ಬಹಳ ಒಂದಷ್ಟು ಪಾಯಿಂಟ್ಸ್ಗಳು ತುಂಬಾ ಚೆನ್ನಾಗಿ ಹೇಳಿದೆ.
Director.
ಸಂಭಾವನೆ ವಿಚಾರದಲ್ಲಿ ಹೆಣ್ಮಕ್ಳಿಗೆ ಈಗ ಈಗಲೂ ಸಮಾನ ಹೀರೋ ಸಮಾನಾಗಿ ಸಂಭಾವನೆ ಸಿಗ್ತಾ ಇಲ್ಲ ಅನ್ನೋ ವಿಚಾರದಲ್ಲಿ ಇಲ್ಲಿಂದಾದ್ರೂ ಮುಂದೆ ಸರಿಯಾಗುತ್ತಾ?
Thank you. ಹೌದು, ನೀವು ಹೇಳಿಮ್ಮ, ನಿಮ್ಮ ಇಂಡಸ್ಟ್ರಿನಲ್ಲಿ ಹೆಂಗಿದೆ ಅಂತ. ನಿಮಗೆ ಸೇಮ್ ಪೇಮೆಂಟ್ ಕೊಡ್ತಾರಾ ಇಲ್ವೋ? ಯಾ, ನೋಡಿದ್ರಾ, ಅದರಲ್ಲೇ ಉತ್ತರ ಬಂತು ನನಗೆ. So it is not just limited to film industry, ಎಲ್ಲ ಕಡೆ ಕಾರ್ಪೊರೇಟ್ ಫೀಲ್ಡಲ್ಲಾಗಲಿ ಜರ್ನಲಿಸಮ್ ಆಗಿರಲಿ. I think ಬರ್ತಾ ಅಲ್ವಾ? ನಾನು ಇದನ್ನ ಯೂಸ್ ಮಾಡ್ಕೊಳ್ಳ. ಸೊ ಮತ್ತೆ ಹೆಂಗೆ ಇದ್ರಲ್ಲಿ
ಬರ್ತಾ ಇತ್ತು ಕಣ.
ಈ ಟೇಬಲ್ ಮುಂದೆ ಹೇಳ್ಕೋಬೇಕು ಒಂದ್
ಹಂಗೆ
ಇದ್ರಲ್ಲಿ ಬರ್
ಸ್ವಲ್ಪ.
ಮಾತಾಡ್ಬೇಕು
ಸೌಂಡ್ ಬರ್ತಾ ಇಲ್ವಾ?
ಆ ಜೋರ.
ಮತ್ತೆ ಇದು ಆಫ್ ಮಾಡಿ.
ಆಫ್ ಮಾಡಿ.
ಸೊ ಬರೀ ಫಿಲ್ಮ್ ಇಂಡಸ್ಟ್ರಿ ಮಾತ್ರ ಅಲ್ಲ, I think ಎಲ್ಲ ಫೀಲ್ಡಲ್ಲಿ I think ವಿಮೆನ್ಗೆ we are facing this pay disparity. Same ಕೆಲಸಕ್ಕೆ the women are being paid less. I think that must change, and ಅದಕ್ಕೆ ಹೆಣ್ಮಕ್ಳು ನಾವು ಒಂದಾಗಬೇಕು, ಅವಾಗಲೇ we can change it. So ಹಾಗಾಗಿ I think especially in the film industry ಹೀರೋಸ್ಗೂ ಹೀರೋಯಿನ್ಸ್ಗೂ ತುಂಬಾ ವ್ಯತ್ಯಾಸ ಇದೆ. ನಾವು ಹಿಟ್ಗಳು ಕೊಟ್ರು ನೀವೇ ನಗ್ತಾ ಇದ್ದೀರಾ ಸರ್, ನಿಮಗೆ ಡೈಲಿ ಡೈಲಿ ಪೇಮೆಂಟ್ ಸಿಗುತ್ತೆ, ನಿಮಗೆ ಹೀರೋಕ್ಕಿಂತ ಜಾಸ್ತಿ ಪೇಮೆಂಟ್ ಸಿಗುತ್ತೆ ಕಾಮಿಡಿಯನ್ಸ್ಗೆ.
ಅದಕ್ಕೆ ಬಾಯಿ ಮುಚ್ಕೊಂಡಿದ್ದೀವಿ.
So I think that must change. Yeah,
Madam, ಒಂದು ಪದ ಹೇಳ್ತಾ ಇದ್ರೆ ಅಂದ್ರೆ ಸಿನಿಮಾ ಇಂಡಸ್ಟ್ರಿ ಹೆಣ್ಮಕ್ಳು ಒಂದಾಗ್ಬೇಕು ಅಂತ.
ಒಂದು ಬೇಸರ.
ಸೊ ಸದ್ಯಕ್ಕೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿನ ವಿಚಾರ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಹೌದು.
ನೀವು ಅದನ್ನ ಹೆಂಗ್ ರಿಸೀವ್ ಮಾಡ್ತಾ ಇದ್ದೀರಿ ಇಷ್ಟು ವರ್ಷದ ಜರ್ನಿಲಿ?
ಹಿಂಗೆ how do I say that?
ಅಂದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿಲ್ಲ ಅನ್ನೋಂಥ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
See, sometimes it becomes political. ಅದು ಅದು we must avoid it as much as possible. Cinema ಬಂದಾಗ ಆ್ಯಂಡ್ ಇಶ್ಯೂಸ್ ಬಂದಾಗ ನಾವು ಆದಷ್ಟು ನಮ್ಮ ಸಿನಿಮಾ ಇಂಡಸ್ಟ್ರಿನ ಕಾಪಾಡೋದನ್ನ ನೋಡ್ಕೋಬೇಕು. Okay, so I think Sadhu Kokila sir ಅವ್ರು ನನಗೂ ತೋರಿಸಿದ್ರು, ಎಲ್ಲರಿಗೂ ಇನ್ವಿಟೇಷನ್ಸ್ ಕಳಿಸಿದ್ದಾರೆ.
ಇಲ್ಲ, ಅವ್ರು ಅದ್ರ ಬಗ್ಗೆ ಹೇಳ್ತಾ ಇಲ್ಲ ಮಾಡಿ,
ಆ್ಯಂಡ್ ಅವ್ರು
ಖಂಡಿತ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀವಿ ಸರ್, ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀವಿ.
ಅದ್ರ ಲೀಡರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
no no no
ಇಲ್ಲ ಇಲ್ಲ ಸರ್, ಅದ್ರ
ಅಲ್ಲಿ ಸುತ್ತ ಬಳಸಿ
no
ಬಗ್ಗೆನೇ ಹೇಳ್ತಾ ಇದ್ದೀವಿ.
ಅಲ್ಲಿಗೆ ಬರುತ್ತೆ ಸರ್ ಅದು.
no I understood.
ಇದು ಮು- ಎಂಟನೇ ತಾರೀಕು ಕ್ಲೋಸಿಂಗ್ ಸೆರೆಮನಿ ಇದೆ.
ಇರಿ ಇರಿ
ಇವ್ರು ಒಂಬತ್ತು ಹತ್ತನೇ ತಾರೀಕು ಆದ್ರೂ ಕೂಡ ಇದನ್ನೇ ಹೇಳ್ತಾರೆ.
ಸರ್, ಈಗ ಆಗಿರೋ ವಿಚಾರ ಅದು,
No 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 so
ಈಗ ಎಲ್ಲದಕ್ಕೂ
ವೇದಿಕೆ ಮೇಲೆ.
ಇಲ್ಲಿ ನೋಡಿ, ನಾನು
ಎಲ್ಲಾ ತರ ಆನ್ಸರ್ ಹೋಗಿದೆ ಆಲ್ರೆಡಿ ಎಲ್ಲರಿಗೂ ಸೇರಿದೆ.
ಅಲ್ಲ, what I am saying is I am sure he has invited people and ಪ್ರತಿ ವರ್ಷ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇವಾಗ ಸಾಧು ಕೋಕಿಲ ಸರ್ ಅವರು ಪ್ರೆಸಿಡೆಂಟ್ ಆದರೆ ಅವ್ರಿಗೆ ಬೇರೆ ಬೇರೆ ರೀತಿನಲ್ಲಿ ಕಾಂಟ್ರವರ್ಸೀಸ್ಗಳು ಬರುತ್ತೆ. ಬೇರೆ ಯಾರಾದರೂ ಪ್ರೆಸಿಡೆಂಟ್ ಆದರೆ ಅವ್ರಿಗೆ ಬೇರೆ ಥರ ಕಾಂಟ್ರವರ್ಸೀಸ್ ಆಗುತ್ತೆ. ಅದು ಇಂಡಸ್ಟ್ರಿದಲ್ಲಿ ಇರಬಾರ್ದು, but that is how it is and it should not be happening ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ I think ಎಲ್ಲರೂ ಒಗ್ಗಟ್ಟಾಗಿ ನಾವು ಇದನ್ನ ಒಂದು ಸಕ್ಸಸ್ ಮಾಡಬೇಕಂದ್ರೆ ನಮ್ಮ ಇಂಡಸ್ಟ್ರಿಗೇ ಒಳ್ಳೆ ಹೆಸರು ಬರುತ್ತೆ. ಸೊ ಹಾಗಾಗಿ ಏನೇ ಸಣ್ಣ ಪುಟ್ಟ ವಿಷಯಗಳಿದ್ರು ಅದನ್ನೆಲ್ಲ ಪಕ್ಕಕ್ಕಿಟ್ಟು at least for the face of it, ಸಿನಿಮಾಗೋಸ್ಕರ, ನಮ್ಮ ಜನಕ್ಕೋಸ್ಕರ ಅಂತ ನಾವು ಒಟ್ಟಿಗೆ ಬಂದು ನಾವು ಇದನ್ನ ಸಕ್ಸಸ್ ಮಾಡಬೇಕು.
Madam as.